ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೇ ಎದ್ದು ಕ್ಲೀನಿಂಗ್ ಮಾಡ್ಕೋತಾ ಇನ್ನು ಮನೆ 4:30ಗೆಲ್ಲ ಎದ್ದೆ. ಎದ್ದು ಎಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದೀನಿ. ಗುಡಿಸಿ ಒರೆಸಿ ಪೂಜೆ ಮಾಡುವಂಥದ್ದು ಹಬ್ಬ ಅಂದಮೇಲೆ ಅಷ್ಟೇ ಅಲ್ವಾ. ಡೀಪ್ ಕ್ಲೀನಿಂಗ್ ಎಲ್ಲ ಕೂಡ ಸಂಡೇ ಮಾಡಿದ್ವಿ, ನಾನು ಯಾವುದು ಕೂಡ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇಡೀ ಮನೆ ಡೀಪ್ ಕ್ಲೀನ್ ಮಾಡಿ ಫ್ಯಾನಿಂದ ಫ್ರಿಜ್ಜು ಮಿಕ್ಸಿ ಎಲ್ಲ ಕೂಡ ಒರೆಸಿ ಅದಾದಮೇಲೆ ಊರಿಗೆ ಹೋದ್ವಿ. ಊರಲ್ಲೇ ಇದ್ವಿ. ನಿನ್ನೆ ನೈಟು ಅಂದರೆ ಮಂಡೇ ನೈಟು ಒಂದು 9:30 ಹಂಗೆ ಕಜ್ಜಾಯ ಎಲ್ಲ ಮಾಡಿ ಇಟ್ಟು ಬಂದಿದ್ದಂಥದ್ದು. ಇಲ್ಲಿ ಪೂಜೆ ಮಾಡಿ ಹೋಗೋಣ ಅಂತ. ದಸರಾಗೆ ಪೂಜೆ ಮಾಡೋಕ್ಕಾಗಿಲ್ಲ, ಊರಿಗೆ ಹೋಗಿದ್ವಿ. ಸೊ ಊರಲ್ಲೇ ಪೂಜೆ ಮಾಡಿದಾಯಿತು, ಇಲ್ಲಿ ಬರೋಕ್ಕೆ ಆಗಿಲ್ಲ. ಅದಕ್ಕೆ ಈ ಸತಿ ಎಲ್ಲದಕ್ಕೂ ಕೂಡ ಪೂಜೆ ಮಾಡಬೇಕಲ್ವ ಅಂದ್ಬಿಟ್ಟು ದೀಪಾವಳಿಗೆ ಕ್ಲೀನ್ ಮಾಡಿ ಹೋಗಿದ್ದು. ನಮ್ಮೂರಲ್ಲಿ ಮಂಗಳವಾರ ಹಬ್ಬ ಇದ್ದಿದ್ದು. ನಿಮ್ಮ ಕಡೆ ಎಲ್ಲ ಯಾವತ್ತು ಹಬ್ಬ ಮಾಡೋದು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಎರಡು ಕಡೆ ಪೂಜೆ ಮಾಡೋ ಅಂಥದ್ದು ಇರುತ್ತೆ. ಊರಲ್ಲಿ ಯಾರು ಮಂಜು ಒಬ್ಬರೇ ಮಗ ಆಗಿರೋದ್ರಿಂದ ಅಲ್ಲಿ ಅತ್ತೆ ಮಾವ ಇಬ್ಬರೇ ಇರ್ತಾರೆ. ಸೊ ಅವ್ರಿಗೂ ಕೂಡ ನಾವು ಹೋದರೆ ಹಬ್ಬದ ದಿವಸ ಮನೆಯಲ್ಲಿ ಜನ ಇದ್ರೇ, ಇಲ್ಲೂ ಕೂಡ ನಾವಿಬ್ಬರೇ ಹಬ್ಬ ಮಾಡ್ಕೊಳ್ಳೋ ಬದಲು ಅಲ್ಲೋದ್ರೆ ಒಟ್ಟಿಗೆ ಎಲ್ಲರೂ ಕೂಡ 4 <laughs> ಅಲ್ಲ 6 ಜನ ಹಬ್ಬ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೊರಡ್ತೀವಿ ಅಷ್ಟೇ. ಎಲ್ಲ ಹಬ್ಬಕ್ಕೂ ಕೂಡ ಇಲ್ಲಿ ಮಾಡಿ ಅಲ್ಲಿ ಹೋಗ್ತೀನಿ, ಇಲ್ಲ ಅಲ್ಲಿ ಮಾಡು ಬಂದು ಇಲ್ಲಿ ಮಾಡ್ತೀನಿ. ಸೊ ದಸರಾ ಹಬ್ಬಕ್ಕೆ ನಮ್ಮ ನಾದಿನಿ ಮನೆಗೆ ಹೋದ್ವಿ, ಅಲ್ಲಿ ಹಬ್ಬ ಮುಗಿಸ್ಕೊಂಡು ಸೊ ಇಲ್ಲಿ ಬಂದು ಪೂಜೆ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ನೈಟು ಎಲ್ಲ ಮುಗಿಸಿ 9:30 10 ಆಗಿತ್ತು ಅಷ್ಟರಲ್ಲಿ ಬಂದು ಮಲಗಿದ್ವಿ. ಬೆಳಗ್ಗೆ ಎದ್ದು ಕ್ಲೀನಿಂಗ್ ಮಾಡಿ ಪೂಜೆ ಮಾಡಿ ಹೊರಡಬೇಕು.
ಹಾಯ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವಾಗ ಟೈಮ್ ಒಂದು 5 ಆಗಿದೆ. ನೋಡ್ಬೋದು ಎಷ್ಟು ಶುದ್ಧವಾಗಿದೆ. ಕಸ ಗುಡಿಸೋದೆಲ್ಲ ಆಯಿತು, ಹಾಸ್ಪಿಟ್ಲ್ ಮಾಡ್ಕೊಡ್ತಿದ್ದಾರೆ. ಈಗ ಪೂಜೆ ಮಾಡೋಣ ಬನ್ನಿ. ದೇವ್ರ ಸಾಮಾನೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದಾಗಿದೆ. ಸೊ ಈಗ ದೀಪ ಹಚ್ಚಿ, ಏನಕ್ಕೂ ಪೂಜೆ ಮಾಡಿಲ್ಲ, ಏನಕ್ಕೆ ದಸರಾಗೆ. ಸೊ ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗೋದು. ಬನ್ನಿ ಹೇಗಾಗಿದೆ ನೋಡೋಣ. ಹೊಸದು ಕ್ಲೀನ್ ಮಾಡ್ಕೋಬೇಕು.
ಇಲ್ಲಿ ಬೇಗ ಬೇಗ ಮಾಡಿ ಅಲ್ಲಿ ಹೋಗೋಣ ಅಂತ. ಅಲ್ಲಿ ಕೂಡ ಅತ್ತೆ ಒಬ್ಬರೇ ಇರ್ತಾರಲ್ಲ, ಅವ್ರಿಗೂ ಮನೆ ಕೆಲಸ ಇರ್ಬೋದು, ಅಡುಗೆ ಮತ್ತು ಹಬ್ಬ ಅಂದಮೇಲೆ ಎಷ್ಟೊಂದು ಕೆಲಸ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಗ ಕೂಡ ಬಂದಿಲ್ಲ ದೊಡ್ಡವನು, ಅವನು ಬ್ಯುಸಿ ಆಗಿಬಿಟ್ಟಿದ್ದಾನೆ ಈ ಹಬ್ಬಕ್ಕೆ. ಅವ್ರು ನಮ್ಮದು ಊರಲ್ಲಿ ರೇಷನ್ ಅಂಗಡಿ ಇದೆ ಅಂತ ತುಂಬ ಸತಿ ಹೇಳಿದ್ದೀನಿ. ಅದು ಹಬ್ಬ ಅಂತಂದರೆ ಬ್ಯುಸಿ ಇರುತ್ತಲ್ವ, ಸೊ ಅವ್ರ ತಾತಂಗೆ ಹೆಲ್ಪ್ ಮಾಡ್ಕೊಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ ಅವನು. ಸರಿ ಅದಕ್ಕೆ ಅಲ್ಲೇ ಇರ್ತೀನಿ ಅಂತಂದ. ಸರಿ ಅಲ್ಲೇ ಇರಪ್ಪ, ತಾತಂಗೆ ಹೆಲ್ಪ್ ಮಾಡು ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡು ನಾವು ಬಂದಿದ್ದು ನೈಟೇ ಬಂದಿದ್ದು ಮಲಗಿದ್ದು. ಸೊ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಹೊರಡೋದೆ ಅಲ್ವಾ. ಇನ್ನು ನಾನು ಅಂದ್ಕೊಂಡಿದ್ದು 5:30 6ಗೆಲ್ಲ ಊರಿಗೆ ಹೊರ್ಟೋಗ್ಬಿಡ್ಬೇಕು, ಒಂದು 4 o'clock ಎದ್ಬಿಟ್ರೆ ಆಗ್ಬಿಡತ್ತೆಲ್ಲ ಅಂತ. ಆಗ ಕೆಲಸ ಅಲ್ಲ ಅದು. 4:15ಗೆ ಎದ್ದೆ ಅನಿಸುತ್ತೆ, 4ಗೆಲ್ಲ ಎದ್ದೆ. ನನ್ನ ಮಗ ಚಿಕ್ಕವನಿರೋದ್ರಿಂದ ಅವ್ನಿಗೆ ಫೀಡ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಗ್ಬಿಡುತ್ತೆ.
ಸೊ ಈಗ ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕೋತಾ ಇದೀನಿ. ಇಲ್ಲಿ ಮಾಡಿದ್ರು ನಮ್ಮದೇ ಮನೆ, ಅಲ್ಲಿ ಮಾಡಿದ್ರು ನಮ್ಮದೇ ಮನೆ. ಸೊ ಆದರೂ ಕೂಡ ಮನೆಯಲ್ಲಿ ಪೂಜೆ ಮಾಡದೆ ಹೋಗೋದು ಒಂಥರ ಅದು ಒಂದು ಪಾಸಿಟಿವ್ ವೈಬ್ಸ್ ಇರಲ್ಲ ಅಂತ ನನಗೆ. ಹಬ್ಬದ ದಿನ ಮನೆಯಲ್ಲಿ ದೀಪ ಹಚ್ಚಿಲ್ಲ ಅಂದರೆ ಒಂಥರ ಸಮಾಧಾನ ಇರಲ್ಲ. ನಾನು ಊರಲ್ಲೇ ಹಬ್ಬ ಮಾಡಿದ್ರು ಕೂಡ ಇಲ್ಲಿ ಬಂದು ಒಂದು ದೀಪ ಹಚ್ಬಿಟ್ಟು ಹೋಗ್ಬಿಟ್ರೆ ಒಂಥರ ಸಮಾಧಾನ ನನಗೆ. ಅದಕ್ಕೋಸ್ಕರ ಅಂತಲೇ ಬಂದಿದ್ದಂಥದ್ದು. ದಸರಾ ಹಬ್ಬದ ದಿವಸನೂ ಅಷ್ಟೇ ಹಂಗೆ ಆಯಿತು. ಇಡೀ 9 ಡೇಸೂ ಹಬ್ಬ ಮಾಡಿದೆ. ಅವತ್ತು ಬಂದು ಸುಮ್ಮನೆ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಆಯುಧಗಳಿಗೆಲ್ಲ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಗಲಿಲ್ಲ ಆವತ್ತು. ಸರಿ ಹೋಗಲಿ ಬಿಡು, ಇವತ್ತಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರ ಮನೆಯೂ ಅಷ್ಟೇ ಪೂರ್ತಿಯಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದು ಕಲಶಕ್ಕೆಲ್ಲ ಎಲೆ ಅದೆಲ್ಲ ಊರಿಂದನೇ ಎತ್ಕೊಂಡ್ಬಂದಿದ್ದೆ. ತೆಂಗಿನಕಾಯಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಬಂದಿದ್ದು ದೇವ್ರ ಸಾಮಾನೆಲ್ಲ ಬಟ್ಟೆಲ್ಲ ಇಟ್ಟು ಎಲ್ಲ ರೆಡಿ ಆಗಿತ್ತು. ಸೊ ಅದಕ್ಕೆ ಕಲಶನ ಕೂರಿಸಿ ಈಗ ದೀಪ ಎಲ್ಲ ಹಚ್ಬಿಟ್ಟು ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಮನೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟನೇ ಅಂತ ಅನಿಸುತ್ತೆ. ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದು, ಅಯ್ಯೋ ಒಂದೇ ಆದ ಇದ್ದಿದ್ರೆ ಚೆನ್ನಾಗಿರ್ತಿತ್ತಪ್ಪ, ಇದು ಯಾವುದು ಸುಮ್ಮನೆ ಎರಡು ಕಡೆ ಮಾಡುವಂಥದ್ದು ಅಂತ ಅನಿಸುತ್ತೆ. ಒಂದ್ಸತಿ ಊರಿಗೆ ಹೋಗ್ಬಿಟ್ರೆ ಇಲ್ಲಿಗೆ ಬರೋಕ್ಕೆ ಮನಸ್ಸಿರಲ್ಲ, ಯಾಕಂದರೆ ಎಲ್ಲರೂ ಕೂಡ ಇರ್ತಾರಲ್ಲಿ, ಒಂಥರ ಚೆನ್ನಾಗಿರತ್ತೆ ಹಂಗೆ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಏನು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದ್ದು ಒಂಥರ ಪಾಸಿಟಿವ್ ವೈಬ್ಸು. ಇತ್ತೀಚೆಗೆ ಒಂದು 5:30ಗೆ ಎದ್ದೇಳ್ತಾ ಇದ್ದೀವಿ. ಒಂದು 15 ಡೇಸಿಂದ ಪ್ರಾಕ್ಟೀಸ್ ಆಗ್ತಾಯಿದೆ. ಮಗನಿಗೆ ಕ್ಲಾಸ್ ಇರೋದ್ರಿಂದ ಅವ್ನು 5:30ಗೆ ಎದ್ದೇಳ್ತಾನೆ, 4 o'clockಗೆ ಎದ್ದೇಳ್ತಾನೆ, ಅವ್ನು 5:30ಗೆ ಕ್ಲಾಸು. ಸೊ ನಾವು ಕೂಡ ಅವನ ಜೊತೆನೇ ಎದ್ದು ಬಿಡ್ತಾ ಇದೀವಿ. ಒಂದಷ್ಟು ಕೆಲಸಗಳು ಆಗ್ತಾಯಿದೆ, ನೋಡೋಣ. ಅದು ಫುಲ್ ಏನು ಆ ರೋಟೀನ್ ಪೂರ್ತಿ ಸೆಟ್ ಆಗಿಲ್ಲ ಇನ್ನೂ ಕೂಡ, ಒಂದೊಂದು ದಿವಸ ಮಿಸ್ ಆಗುತ್ತೆ, ಈ ಥರ ಆಗ್ತದೆ. ಅದು ಫುಲ್ ಸೆಟ್ ಆದಮೇಲೆ ಒಂದು ಸತಿ ಶೇರ್ ಮಾಡ್ತೀನಿ ನಿಮ್ಗೂ ಕೂಡ. ಅರ್ಲಿ ಮಾರ್ನಿಂಗ್ ಎದ್ದೇಳೋದು, ಕೆಲಸ ಮಾಡ್ಕೊಳ್ಳೋದು, ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಪಾಸಿಟಿವ್ ಫೀಲು. ದೇವ್ರ ಮನೇಲಿ ಪೂರ್ತಿ ಎಲ್ಲ ರೆಡಿ ಮಾಡಿಬಿಟ್ಟು ಈಗ ಎಲ್ಲ ಫ್ರಿಜ್ಗಿರ್ಬೋದು, ಸ್ಟವ್, ಚಿಮ್ನಿ, ಫಿಲ್ಟರು, ಹಾಗೆ ಸ್ಟಡಿ ರೂಮಲ್ಲಿ ಕ್ಯಾಶ್ ಬಾಕ್ಸ್ ಇರ್ಬೋದು, ಮಿಕ್ಸಿ ಇರ್ಬೋದು, TV, ಇದೆಲ್ಲದಕ್ಕೂ ಕೂಡ ಪೂಜೆ ಮಾಡ್ಕೊಳ್ಳೋದು. ಇದಕ್ಕೆಲ್ಲ ಒಂದು ಗ್ರ್ಯಾಟಿಟ್ಯೂಡ್ ಹೇಳೋದು ನಮ್ಗೆ ಒಂದು ಕರ್ತವ್ಯ ಅಲ್ವಾ. ಇದರಿಂದ ಎಲ್ಲದರಿಂದನೂ ನಾವು ಹೆಲ್ಪ್ ತೊಗೋತೀವಿ. ಹಾಗೆ ಇದರಿಂದ ಅದಕ್ಕೆಲ್ಲದಕ್ಕೂ ಕೂಡ ಒಂದು thanks ಹೇಳಬೇಕು. ಹಾಗೆ ಅದರಿಂದ ಎಲ್ಲ ಯಾವುದೇ ರೀತಿ ತೊಂದರೆಗಳು ನಮ್ಗೆ ಆಗದೇ ಇರಲಿ ಅಂತ ಅಂದ್ಬಿಟ್ಟು ಈ ಆಯುಧಗಳಿಗೆಲ್ಲ ಪೂಜೆ ಮಾಡ್ಕೊಳ್ಳುವಂಥದ್ದು ಎಲ್ಲರೂ ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಸೊ ನಾನು ಯೂಶ್ವಲಾಗಿ ಯಾವಾಗಲೂ ದಸರಾ ಹಬ್ಬಕ್ಕೆ ಮಾಡ್ತಿದ್ದೆ, ಈ ಸತಿ ದೀಪಾವಳಿಗಾಗಿದೆ ಅಷ್ಟೇ. ಆ್ಯಕ್ಚುಲಿ ನಾನು ಹೇಳ್ತದೆ ಅಂಗಡಿ ಪೂಜೆ ಮಾಡೋಣ ದೀಪಾವಳಿಗಾದ್ರೂ ಅಂತ ಅಂದ್ಬಿಟ್ಟು ಹಸ್ಬೆಂಡ್ಗೆ. ಹಸ್ಬೆಂಡು 2 ವರ್ಷದಿಂದ ಮಾಡೋಕ್ಕೆ ಆಗ್ತಾಯಿಲ್ಲ, ಕ್ಲೀನ್ ಮಾಡ್ತಾಯಿಲ್ಲ, ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ವರ್ಕರ್ಸ್ ಯಾರೂ ಇಲ್ಲ ಶಾಪಲ್ಲಿ, ಒಬ್ಬರೇ ಬ್ಯಾಲೆನ್ಸ್ ಮಾಡ್ತಾಯಿರೋದ್ರಿಂದ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ, ಕ್ಲೀನ್ ಮಾಡಿಲ್ಲ ಅಂದರೆ ಅದೊಂಥರ ಸಮಾಧಾನ ಆಗಲ್ಲ ನನಗೆ ಪೂಜೆ ಮಾಡೋಕ್ಕೆ ಅಂತ. ನಾನು ಅಟ್ಲೀಸ್ಟ್ ಮೇಲೆ ಮೇಲೆ ಆದರೂ ಎಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ ಮಾಡಿದ್ರೆ ಆಗುತ್ತೆ, ಪೂಜೆ ಮಾಡೋಣ ಅಂತಂದರೆ ಇಲ್ಲ, ಡೀಪ್ ಕ್ಲೀನ್ ಮಾಡಬೇಕು, ಆಮೇಲೆ ಪೂಜೆ ಮಾಡಬೇಕು, ಸುಮ್ಮನೆ ಹೆಂಗಂದ್ರೆ ಹಂಗೆ ಪೂಜೆ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾಯಿದ್ರು. ಮಾವ ಇವತ್ತು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಊರಲ್ಲಿ ಶಾಪಲ್ಲಿ. ಸೊ ಇಲ್ಲಿ ಮಾಡಿ ಅಂತಂದರೆ ಇವರು ಇಲ್ಲ, ನೀಟಾಗಿ ಕ್ಲೀನ್ ಮಾಡಿ ಆಮೇಲೇ ಪೂಜೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಸರಿ ಏನೋ ಮಾಡಿ ನಿಮ್ಮ ಇಷ್ಟ ಅಂತ ಹೇಳಿಬಿಟ್ಟು
ಈಗ ಪೂಜೆ ಎಲ್ಲ ಮುಗೀತು, ಊರಿಗೆ ಹೊರಡೋಣ. ಮಗ ಮಲಗಿದ್ದಾನೆ ಇನ್ನೂ ಕೂಡ. ಹಸ್ಬೆಂಡ್ ಎಲ್ಲ ಸ್ನಾನ ಆಗಿ ಪೂಜೆ ಮುಗಿಸಿದೀವಿ. ಊರಿಗೆ ಹೋಗಿ ಹಬ್ಬನ ಆಚರಣೆ ಮಾಡೋಣ ಬನ್ನಿ. ಊರಿಗೆ ಹೊರಡ್ತಾ ಇದೀವಿ. ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ ನಾನು ಅನ್ಕೋತಾನೆ, ಅಮ್ಮ ನನ್ಗೆ ಎಷ್ಟು ನಿದ್ದೆ ಹಾಳು ಮಾಡುತ್ತೆ, ಎಲ್ಲೂ ಮಲಗಿಬಿಡಲ್ಲ ಅಂತ. ರಾತ್ರಿ ಫುಲ್ ನಿದ್ದೆ ಬಂದಿದ್ದು. ಕರ್ಕೊಂಡ್ರಷ್ಟಲ್ಲಿ ಆಲ್ಮೋಸ್ಟ್ 10 o'clock ಆಗಿತ್ತಲ್ಲ, 10 ಇಲ್ಲ 9:30 ಆಗಿತ್ತು ಅನ್ಸುತ್ತೆ. ಕಜ್ಜಾಯ ಎಲ್ಲ ಮಾಡ್ಬಿಟ್ಟು ಆಮೇಲೆ ಬಂದ್ವಿ. ಬಂದು ಮಲಗಲಿಲ್ಲ ಅವನು, ಆಡ್ಕೊಂಡೇ ಇದ್ದ. ಅದಾದ್ಮೇಲೆ ಈಗ ಎದ್ದ, ಕಾರಲ್ಲಿ ಮಲಗಿಸಿದೀನಿ ಮತ್ತೆ.
ಹಾಗೆ ಊರಿಗೆ ಬಂದ್ವಿ. ಬರೋಷ್ಟರಲ್ಲಿ 6:30 ಆಗಿಬಿಟ್ಟಿತ್ತು. ಎಷ್ಟೇ ಬೇಗ ಎದ್ದು ಮಾಡಿದ್ರು ಕೂಡ ಅಷ್ಟೊತ್ತೇ ಆಗುತ್ತೆ. 6:30 ಆಗಿತ್ತು. ಅತ್ತೆ ಕಸ ಗುಡಿಸ್ತಾಯಿದ್ರು. ಅಮ್ಮ ನಾನು ಗುಡಿಸಿ ಒರೆಸ್ಕೊಡ್ತೀನಿ, ನೀನು ಅಡುಗೆ ಮಾಡ್ಕೊಬಿಡಮ್ಮ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಅಡುಗೆ ಮಾಡಿ ದೇವ್ರ ಮನೇನ ರೆಡಿ ಮಾಡ್ಕೊಳ್ಳೋವಂಥದ್ದು. ದೇವ್ರ ಸಾಮಾನೆಲ್ಲ ಇಲ್ಲಿ ನಿನ್ನೆನೇ ಕ್ಲೀನ್ ಮಾಡಿದ್ದೆ ದೇವ್ರ ಮನೆ ಪೂರ್ತಿಯಾಗಿ. ಆ್ಯಕ್ಚುಲಿ ಇದು ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ಅದೇನೋ ಗೊತ್ತಿಲ್ಲ, ನಾನು ಮಾತಾಡಿದ್ದೆ ಬಟ್ ಅದು ಸ್ಲೋ ಮೋಷನ್ ಆಗಿಬಿಟ್ಟಿದೆ ವೀಡಿಯೋ. ಸೊ ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ ಕಾಳು ಸಾಂಬಾರಿಗೆ ಇಟ್ಟಿದ್ದೀನಿ, ಪಲಾವ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ, ಪಲಾವ್ ಮಾಡಬೇಕು, ಕಾಳು ಸಾರು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಜೊತೆ ಜೊತೆಯಲ್ಲಿ ಹಾಗೆ ದೇವ್ರ ಮನೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ಲೀನಿಂಗ್ ಎಲ್ಲ ಆಗಿ ಕಲಶ ಎಲ್ಲ ನಿನ್ನೆನೇ ಇಟ್ಟಿದ್ದೆ. ನಿನ್ನೆನೇ ಅಮಾವಾಸ್ಯೆ ಇದ್ದಿದ್ದರಿಂದ ನಿನ್ನೆನೇ ಕಲಶ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಸೊ ಇವತ್ತು ದೇವ್ರಿಗೆ ಹೂವು ಎಲ್ಲ ಹಾಕಿ ಎಲ್ಲ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಮನೇಲಿ ಮಿಕ್ಸಿ ಕೆಟ್ಟೋಗ್ಬಿಟ್ಟಿತ್ತು. ಸೊ ಅತ್ತೆ ಒರಳಲ್ಲೇ ರುಬ್ತೀನಿ ಆಗಲಿ ನೋಡೋಣ ಅಂತ. ನಿಜ ಒರಳಲ್ಲಿ ರುಬ್ಬಿಟ್ಟು ಮಾಡಿದ ಅಡುಗೆ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಈಗ ಪೂಜೆ ಮಾಡ್ಕೋತೀನಿ. ಫೈನಲ್ ಆಗಿ ನಮ್ಮ ದೇವ್ರ ಮನೇನ ಈ ರೀತಿ ರೆಡಿ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತದೆ? ಚೆನ್ನಾಗಿ ಕಾಣಿಸ್ತದೆ ಅಲ್ಲ? ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲಕ್ಷ್ಮೀ ದೇವಿನ ಕೂರಿಸಿ, ಗೌರಿ ಲಕ್ಷ್ಮಿ ಎರಡನ್ನೂ ಅಂತಲೇ ಅನ್ಕೋಬೋದು. ಆ್ಯಕ್ಚುಲಿ ನೋಮೋದನ್ನೆಲ್ಲ ಗೌರಿಗೆ ಅಂತ ಹೇಳ್ತಾರೆ, ಬಟ್ ದೀಪಾವಳಿ ದಿವಸ ಲಕ್ಷ್ಮೀ ಪೂಜೆನ ಕೂಡ ಮಾಡ್ತಾರೆ ಅಲ್ವಾ. ಸೊ ಎರಡೂ ದೇವ್ರುಗಳನ್ನ ಹೆಸರನ್ನು ಹೇಳ್ಕೊಂಡು ಪೂಜೆನ ಮಾಡ್ಕೋತಾ ಇದೀನಿ. ನೋಮಕ್ಕೆ ಹೋಗ್ತೀವಲ್ಲ, ಅಲ್ಲಿ ಕೂರಿಸುವಂಥದ್ದು ಗೌರಿ ಅಂತ ಹೇಳ್ತಾರೆ.
ಅಮಾವಾಸ್ಯೆಗೆ ಲಕ್ಷ್ಮೀ ಪೂಜೆ ಕೂಡ ಮಾಡೋದಲ್ವ. ಸೊ ಇದು ನನಗೆ ಒಂದು ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನು ಒಂಚೂರು ಕ್ಲಾರಿಟಿ ಕೊಡಿ. ಲಕ್ಷ್ಮೀ ಪೂಜೆ ಅಂತ ಹೇಳೋದಾ, ಗೌರಿ ಪೂಜೆ ಅಂತ ಹೇಳೋದಾ? ನಾನು ಅದೇ ಅನ್ಕೋತಾ ಇದ್ದೆ, ಲಕ್ಷ್ಮೀ ಪೂಜೆ ಮಾಡೋದಲ್ಲ ಅಮಾವಾಸ್ಯೆಗೆ, ಮತ್ತು ಗೌರಿ ಅಂತಲೂ ಕೂಡ ಹೇಳ್ತಾರಲ್ಲ ಅಂದ್ಬಿಟ್ಟು ಎರಡು ದೇವರನ್ನು ನೆನೆಸ್ಕೊಂಡು ಪೂಜೆ ಮಾಡಿಬಿಟ್ಟೆ. ಸೊ ಯಾರಾದರೂ ಗೊತ್ತಿದ್ರೆ ಅದನ್ನ ಕ್ಲಾರಿಟಿ ಕೊಡಿ. ಈಗ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ನೋಮಕ್ಕೆ ಹೊರಡುವಂಥದ್ದು 9:30 ಹಂಗೆ ಹೋಗೋಣ ಅಂತ ಹೇಳ್ತಾಯಿದ್ರು ನೋಮಕ್ಕೆ. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಒಂದು ಸೀರೆನ ಉಟ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗೆಲ್ಲ ಏನು ರೆಡಿ ಆಗಿಲ್ಲ, ಯಾಕೆಂದರೆ ಇಡೀ ದಿನ ಸ್ಯಾರಿಯಲ್ಲಿ ಇರಬೇಕಲ್ವ, ಮತ್ತು ಸಂಜೆ ಪೂಜೆ ಮಾಡಬೇಕು, ದೀಪಗಳೆಲ್ಲ ಹಚ್ಚಬೇಕು. ಸೊ ಅದಕ್ಕೋಸ್ಕರ ಸಿಂಪಲಾಗಿರುವಂಥ ಸ್ಯಾರಿನ ಉಟ್ಕೊಂಡು ಈ ರೀತಿ ರೆಡಿ ಆಗಿದೆ. ಹಾಗೆ ದೇವ್ರ ಮನೆಯೂ ಕೂಡ ಈ ರೀತಿ ಅಲಂಕಾರ ಮಾಡಿದೆ. ದೇವ್ರ ಮನೆ ಮಾತ್ರ ತುಂಬ ಮುದ್ದಾಗಿ ಕಾಣಿಸ್ತದೆ. ನಮ್ಮದು ಊರಲ್ಲಿರೋ ದೇವ್ರ ಮನೆ ತುಂಬ ಚಿಕ್ಕದಾಗಿದ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಒಂಚೂರು ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನಗೆ ನಿಜ ಪರ್ಸ್ನಲಾಗಿ ಈ ದೇವ್ರ ಮನೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಅಲ್ಲಿ ದೇವ್ರ ಮನೇಲಿ ಡೆಕೋರೇಷನ್ ಮಾಡೋಕ್ಕೆ ತುಂಬ ಇರಲ್ಲ, ಆದರೂ ಕೂಡ ಕಲಶ ಕೂರಿಸಿ ಅದಕ್ಕೊಂಚೂರು ಡೆಕೋರೇಷನ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದೇನೋ ಗೊತ್ತಿಲ್ಲ, ಅದು 10 ವರ್ಷದಿಂದ ಮಾಡ್ಕೊಂಬಂದಿದ್ದೀನಲ್ಲ, ಅದೊಂಥರ ಫೀಲ್ ಅಂತ ಅನಿಸುತ್ತೆ, ಹಂಗನ್ಸುತ್ತೆ. ಇಲ್ಲಿ ನೋಮಕ್ಕೆಲ್ಲ ಅತ್ತೆ ರೆಡಿ ಎತ್ಕೊಂಡು ಹೋಗ್ಬೇಕಲ್ಲ, ಅದನ್ನೆಲ್ಲ ಅತ್ತೆ ರೆಡಿ ಮಾಡಿಟ್ಟಿದ್ರು ನಾನು ಪೂಜೆ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇಲ್ಲಿ ಕಜ್ಜಾಯ ಮತ್ತು ತೆಂಗಿನಕಾಯಿ, ಹೂವು, ಬಾಳೆಹಣ್ಣು, ಹಳೇದು ದಾರ ಏನು ಕಟ್ಕೋತೀವಲ್ಲ ಅದು ಹಳೆ ದಾರ, ಹೊಸ ದಾರ, ಅರಿಶಿನ ಕೊಂಬು, ಬಟ್ಲಡಿಕೆ, ಹೂವು ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ರು. ದೀಪಕ್ಕೆ ಹಾಕೋಕ್ಕೆ ಎಣ್ಣೆ ಮತ್ತು ನಾವು ಕಜ್ಜಾಯ ಸುಡುವಾಗ ಭತ್ತ ಬರುತ್ತಲ್ವ, ಅಕ್ಕಿ ಇದು ಬರುತ್ತಲ್ಲ ಭತ್ತ. ಸೊ ಭತ್ತ ಮತ್ತು ಸೀಗೆಕಾಯಿದು ಕಾಯಿ ಬರುತ್ತಲ್ಲ, ಸೀಗೆಕಾಯಿ ತಲೆಗೆ ಹಾಕೋತೀವಲ್ಲ ಸೀಗೆಕಾಯಿ, ಅದ್ರದ್ದು ಕಾಯಿ ಎರಡನ್ನೂ ಹಾಕಿರ್ತೀವಿ ಎಣ್ಣೆಗೆ. ನೋಮುವಾಗ ಅದನ್ನು ತೊಗೊಂಡು ಹೋಗ್ತೀವಿ, ಭತ್ತ ಮತ್ತು ಸೀಗೆಕಾಯಿ ಇದು ಕಾಯಿ ಮತ್ತು ಇದು ಕಜ್ಜಾಯಕ್ಕೆ ಏನು ಅಕ್ಕಿ ಹಾಕ್ಸ್ಕೊಂಬಂದಿರ್ತೀವಲ್ಲ ಅದು ಜಲ್ದಿ ಇಡ್ತೀವಲ್ಲ, ತರಿ ಇರುತ್ತಲ್ಲ, ಆ ತರಿನ ಸ್ವಲ್ಪ ಎತ್ಕೊಂಡೋಗಿ ಅಲ್ಲಿ ನೋಮಕ್ಕೆ ಕೊಡ್ತೀವಿ. ಅವ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮದು ತಂಗ್ಳು ಕಜ್ಜಾಯ ಅಂತ ಹೇಳ್ತೀವಿ, ಅದನ್ನು ರಾತ್ರಿನೇ ಮಾಡಿ ಇಡುವಂಥದ್ದು. ಬಿಸಿ ಅಮ್ಮ ಅವರೆಲ್ಲ ಬಿಸಿ ಕಜ್ಜಾಯ ಅವ್ರು ಬೆಳಗ್ಗೆನೇ ಮಾಡುವಂಥದ್ದು ಅದನ್ನು. ಆ ಥರ ಒಬ್ಬೊಬ್ರದ್ದು ಒಂದೊಂದು ಶಾಸ್ತ್ರಗಳಿರುತ್ತೆ. ಅಮ್ಮ ಅವ್ರದ್ದು ಬಿಸಿ ಕಜ್ಜಾಯ ಅಂದರೆ ಅವಾಗೇ ಪಾಕ ತೆಗೆದಿಟ್ಟಿರ್ತಾರೆ, ಆವಾಗಲೇ ಸುಟ್ಟು ಆವಾಗಲೇ ತೊಗೊಂಡೋಗುವಂಥದ್ದು. ನಮ್ದಾಗಲ್ಲ, ರಾತ್ರಿನೇ ಸುಟ್ಟಿಟ್ಟಿರಬೇಕು, ಬೆಳಗ್ಗೆ ಅದನ್ನ ತೊಗೊಂಡು ಹೋಗುವಂಥದ್ದು, ಈ ರೀತಿ ಇರುತ್ತೆ. ಅದನ್ನು ಹಾಗೆ ತುಳಸಿ ಗಿಡ ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ. ಮಗನಿಗೆ ಸ್ನಾನ ಅತ್ತೆಗೆ ಹೇಳ್ತಿದ್ದೆ, ಅಮ್ಮ ಮಗನಿಗೆ ಸ್ನಾನ ಮಾಡಿಸ್ಬಿಡಿ ಅಂತ. ಇದು ನನ್ನ ಮಗನ ಫಸ್ಟ್ ದೀಪಾವಳಿ, ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದಕ್ಕೆ ಅವನಿಗೂ ಕೂಡ ದಾರ ಎಲ್ಲ ಕಟ್ಟಿ ಮಾಡ್ತೀವಲ್ಲ, ಏನು ಹೇಳ್ತೀವಿ, ನೋಮ್ ಕೊಡೋದು, ನೋಮಿರುವಂಥ ದಾರನ ಕಟ್ಟುವಂಥದ್ದು. ಸೊ ಅದಕ್ಕೆ ಅವನಿಗೊಂಥರ ಸ್ಪೆಷಲ್ ದೀಪಾವಳಿ. ನಾನು ಅದಕ್ಕೆ ನೋಮಕ್ಕೆ ಹೋಗೋಕ್ಕೂ ಮುಂಚೆ ಮಗುಗೆ ಸ್ನಾನ ಮಾಡಿಸ್ಬಿಡೋಣ, ಎಷ್ಟೇ ಬೇಗ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಅದನ್ನೇ ಹೇಳ್ತದೆ, ಅವನಿಗೆ ಸ್ನಾನ ಮಾಡಿಸ್ಬಿಡಿ ಅಮ್ಮ ಹೋಗೋಷ್ಟರಲ್ಲಿ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂತ ನನ್ನ ಮಗ ಮತ್ತು ಅತ್ತೆ ಇಬ್ಬರು ಸೇರಿಕೊಂಡು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ.
ನನ್ನ ಪೂಜೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದರು ನೋಮ ಕೊಡೋಕ್ಕೆ ಅಂತ. ನಾನು ಕೂಡ ಇಲ್ಲಿ ನೋಮಕ್ಕೆ ಎತ್ಕೊಂಡು ಹೋದೆ, ಎಲ್ಲ ಕೂಡ ಎತ್ಕೊಂಡು ಬಂದ್ವಿ. ಎಲ್ಲ ನಮ್ಮ ಮನೆಗಳವರೆಲ್ಲ ಒಂದು ಸರಿ ಹೋಗ್ತೀವಿ. ಸೊ ಇದು ಹೇಗೆ ಅಂದರೆ ದೇವಸ್ಥಾನದಲ್ಲಿ ತೊಗೊಂಡೋಗಿ ನೋಮಿಸ್ತಾರೆ. ನಮ್ಮ ಅತ್ತೆ ಮನೆ ಹತ್ರ ಹೇಗೆ ಅಂದರೆ ಇಲ್ಲಿ ಬಾಳೆ ತೋಟ ಇತ್ತಂತೆ ಮುಂಚೆ. ಸೊ ಅದಕ್ಕೆ ಅಲ್ಲೇ ನೋಮು ಅಂಥದ್ದು. ಅಲ್ಲಿ ಒಂದು ಗೌರಮ್ಮನ ಕೂರಿಸ್ತಾರೆ, ಈ ಥರ ಗುಡಿ ಕಟ್ಟಿ ಗೌರಮ್ಮನ ಕೂರಿಸಿ ಬಾಳೆ ಗಿಡಗಳಿರುತ್ತಲ್ಲ ಅಲ್ಲಿ ದೇವರನ್ನ ಕೂರಿಸಿರ್ತಾರೆ. ಸೊ ಅಲ್ಲಿ ನಾವು ಮಾಡಿರುವಂಥ ಕಜ್ಜಾಯ ಇದು ಏನೇನು ತೊಗೊಂಡೋಗಿರ್ತೀವಲ್ಲ ಅದನ್ನೆಲ್ಲ ಅಲ್ಲಿ ಕೊಟ್ಟು, ಹಳೇದು ದಾರ ಏನಿರುತ್ತಲ್ಲ ಅದನ್ನೆಲ್ಲ ಕೊಟ್ಟು ಇಲ್ಲಿ ನಾವು ಮರನ ಇಟ್ಟು ಏನು ಹೇಳ್ತೀವಿ ನೋಮೋದು ಅಂತ ಹೇಳ್ತೀವಲ್ಲ ಅದನ್ನು ಮಾಡಿಕೊಂಡು ಬರುವಂಥದ್ದು. ಇದು ಪ್ರಾಪರಾಗಿ ಹೆಂಗೆ ಹೇಳೋದು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಸೊ ಫುಲ್ ಡೆಪ್ತಾಗಿ ವಿಡಿಯೋ ಲಾಸ್ಟ್ ಇಯರೆಲ್ಲ ಮಾಡಿದೆ, ಅದಕ್ಕೆ ಸುಮ್ಮನೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಈ ರೀತಿ ನಾವು ದೀಪಾವಳಿ ಹಬ್ಬನ ಆಚರಣೆ ಮಾಡೋದು. ಇದು ಮೇಯ್ನ್ ನೋಮು ಅಂತದಿದೆಯಲ್ಲ, ಇದು ಆ್ಯಕ್ಚುಲಿ ಯಾವ ಮಿಸ್ ಮಾಡದೆ ಮಾಡಬೇಕು ಅಂತ ಹೇಳ್ತಾರೆ ಈ ರೀತಿ ದೀಪಾವಳಿನ. ಅದು ಮಗು ಹುಟ್ಟಿದ ವರ್ಷ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಯಾವುದೂ ಹಬ್ಬಗಳನ್ನು ಮಿಸ್ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಈ ದೀಪಾವಳಿ ಮತ್ತು ಇದು ದೀಪಾವಳಿ ಅಂದರೆ ನೋಮು ಅಂಥದ್ದು ಸ್ಪೆಷಲ್ಲು. ಅಮ್ಮ ಕೂಡ ಕರೆದಿದ್ರು ಹಬ್ಬಕ್ಕೆ, ಹೋಗೋಕ್ಕಾಗಿಲ್ಲ. ಅವರು ಕೂಡ ಮಂಗಳವಾರನೇ ಹಬ್ಬ ಮಾಡಿದ್ದು, ನಾವು ಕೂಡ ಮಂಗಳವಾರನೇ ಹಬ್ಬ ಮಾಡಿದ್ವಿ. ಸೊ ಅದಕ್ಕೆ ಹಬ್ಬ ಮುಗಿಸ್ಕೊಂಡು ಬಾ ಅಂತಿದ್ದ ನನ್ನ ತಮ್ಮ, ಸಂಜೆ ಬಾ ಅಂತ. ಹೆಂಗಾಗುತ್ತೆ ಹೇಳಿ, ಎರಡೂ ಹತ್ರನೂ ಒಂದೇ ಕಡೆ ಆದರೆ ಹಬ್ಬ ಹೋಗೋಕ್ಕಾಗೋದಿಲ್ಲ. ಅಮ್ಮ ಮನೆಗೆ ಆಂಟಿ ಇರ್ಬೋದು, ನನ್ನ ತಂಗಿ ಎಲ್ಲ ಕೂಡ ಬರ್ತಾರೆ. ಅವ್ರಿಗೆಲ್ಲ ಹಬ್ಬ ಇಲ್ಲ ದೀಪಾವಳಿ. ಸೊ ಅದಕ್ಕೆ ಅವರೆಲ್ಲ ಬರ್ತಾರೆ. ನನಗೂ ಬಾ ಅಂತ ಹೇಳಿದ್ರು, ಹೋಗೋಕ್ಕಾಗಿಲ್ಲ. ಒನ್ ಟೈಮ್ ಏನೋ ಮಾಡಿದರು, ಇಲ್ಲಿ ಬೇರೆ ದಿವಸ ಅಲ್ಲಿ ಬೇರೆ ದಿವಸ, ಹಾಗಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಅಮಾವಾಸ್ಯೆ 2 ದಿವಸ ಬಂದಾಗ ಒಂದು ಕಡೆ ಬೇರೆ ಕಡೆ, ಇನ್ನೊಂದು ಕಡೆ ಬೇರೆ ದಿವಸ ನೋಮ್ತಾರೆ. ಸೊ ಅಲ್ಲಿ ಎರಡೂ ಕೂಡ ಒಂದೇ ದಿವಸ ನೋಮಿದ್ರು ಏನೂ ಮಾಡೋಕ್ಕಾಗಲ್ಲ. ಒನ್ ಟೈಮ್ ಏನೋ ಹೋಗಿದ್ದೆ ಅಷ್ಟೇ ನಾನು ಆ ಥರ, ಆಮೇಲೆ ಹೋಗೋಕ್ಕಾಗಿಲ್ಲ. ಸಂಜೆ ಬಾ ಅಂತಂದ, ಹೆಂಗೆ ಹೋಗೋದು? ನನಗೆ ಕೋಲಾರಲ್ಲಿ ಪೂಜೆ ಮಾಡಿ ಬಂದು ಇಲ್ಲಿ ಮಾಡಿ ಇದೇ ಟಯರ್ಡ್ ಆಗಿರುತ್ತೆ, ಏನು ಮತ್ತು ಊರಿಗೆ ಹೋಗೊಂದು ಯಾರಪ್ಪ ಬೇಡ ಇಲ್ಲೇ ಸಾಕು ಅಂತ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇಲ್ಲಿ ದಾರಾನ ಕಟ್ಕೋತಾ ಇದ್ದೀವಿ. ದಾರ ಕಟ್ಟೋದು ಮೇಯ್ನ್ ಅಂತ ಹೇಳ್ಬೋದು. ದೀಪಾವಳಿಗೆ ಪೂಜೆ ಮಾಡಿದಾದಮೇಲೆ ಬಂದು ಈ ದಾರ ಕಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಈ ದಾರನ ಕಳಿಬಾರ್ದು ಅಂತ ಹೇಳ್ತಾರೆ. ಈ ದಾರ ಏನಾದರೂ ಕಳೆದೋದ್ರೆ ಹಬ್ಬ ಮಾಡೋಂಗಿಲ್ಲ ಅಂತ ಕೂಡ ಹೇಳ್ತಾರೆ. ಅಮ್ಮ ಮನೆ ಕಡೆ ಇದಕ್ಕೆ ಗೆಜ್ಜೆ ಮುಡಿ ಅಂತ ಕೂಡ ಹಾಕ್ತಾರೆ. ಇಲ್ಲಿ ಗೆಜ್ಜೆ ಮುಡಿ ಎಲ್ಲ ಏನೂ ಹಾಕೋದಿಲ್ಲ, ಚಿನ್ನದ್ದು ಅಥವಾ ಬೆಳ್ಳಿದು ಅಥವಾ ತಾಮ್ರದ್ದು ಗೆಜ್ಜೆ ಮುಡಿನ ಹಾಕ್ತಾರೆ. ನಮಗೆ ಮದುವೆ ಆದಾಗ ಗೆಜ್ಜೆ ಮುಡಿ, ಚಿನ್ನದ ಗೆಜ್ಜೆ ಮುಡಿ ಕೊಟ್ಟಿದ್ದರು. ಈಗ ಮಗು ಆದಾಗ ಕೂಡ ಇವಾಗ ನನ್ನ ತಮ್ಮನಿಗೆ ಪಾಪು ಆಗಿದೆಯಲ್ಲ, ಅದಕ್ಕೂ ಕೂಡ ಹೊಸ ಗೆಜ್ಜೆ ಮುಡಿ, ಚಿನ್ನ ಅಥವಾ ಬೆಳ್ಳಿ ತಾಮ್ರ ಏನು ಬೇಕಂದ್ರೂ ತೊಗೊಂಬಂದು ಕಟ್ಟಬೇಕು ಅಂತ ಹೇಳ್ತಾರೆ. ಸೊ ನನಗೂ ಕೊಟ್ಟಿದ್ದರು, ಇಲ್ಲಿ ಕಟ್ಟಂಗಿಲ್ಲ ಅಂದ್ಬಿಟ್ಟು ನಾವು ಕಟ್ಕೊಳ್ಳಲ್ಲ ಅಷ್ಟೇ. ನನ್ನ ಮಗನಿಗೆ ಫಸ್ಟ್ ದೀಪಾವಳಿ ಅಲ್ಲ, ಸೊ ಇದನ್ನು ಅವನಿಗೂ ಕೂಡ ಕಟ್ತಾಯಿದ್ದೀನಿ. ಇದು ಸ್ವಲ್ಪ ದಾರ ಜಾಸ್ತಿ ಇತ್ತು, ಅವ್ನು ಬಾಯಲ್ಲಿ ಇಟ್ಕೊಬಿಡ್ತಾನೇನೋ ಅಂತ ಅಂದ್ಕೊಂಡೆ, ಕಟ್ಟಿದೆ. ದಾರ ಮಾತ್ರ ಕೈಯಲ್ಲಿತ್ತು, ಇದೆಲ್ಲ ಏನಿದೆಯಲ್ಲ ಅದನ್ನೆಲ್ಲ ಕಿತ್ತು 2 ನಿಮಿಷಕ್ಕೆ ಬಿಸಾಕ್ಬಿಟ್ಟ.
ಹೀಗೆ 4 ಜನ ದಾರನ ಕಟ್ಕೊಂಡ್ವಿ. ಇದನ್ನು 1 ಡೇ ಅಥವಾ 3 ಡೇಸ್ ಇಲ್ಲ 5 ಡೇಸನ್ನು ಇಟ್ಕೋಬೋದು ಅಂತ ಹೇಳ್ತಾರೆ. ಸೊ ನಿಮಗೆ ಯಾವಾಗ ಹುಷಾರಾಗಿ ಇಟ್ಕೊಂಡು ತೆಗೆದು ಹಾಗೆ ಇಟ್ಟು ನೆಕ್ಸ್ಟ್ ಇಯರು ನಾವೇನು ನೋಮಾಗಿ ಹೋಗ್ತೀವಲ್ಲ ಅಲ್ಲಿ ಕೊಡುವಂಥದ್ದು. ಎಲ್ಲರೂ ಕೂಡ ಮಾಡ್ತಾರೆ ಅನ್ಸುತ್ತೆ. ತುಂಬ ಜನ ನೋಮಲ್ಲ, ನಾನು ನೋಡಿದ್ದೀನಿ ಒಂದಷ್ಟು ವೀಡಿಯೋಸಲ್ಲಿ, ಅದಕ್ಕೆ ಇದನ್ನು ಶೇರ್ ಮಾಡಿದಂಥದ್ದು. ಇನ್ನು ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿನಿ. ಮಧ್ಯಾಹ್ನಕ್ಕೆ ನಮ್ಮ ನಾದಿನಿಯವರೆಲ್ಲ ಬಂದು, ಅವ್ರೂರಲ್ಲಿ ನಿನ್ನೆ ಇತ್ತಂತೆ ಹಬ್ಬ. ಸೊ ಅವ್ರು ಅದಕ್ಕೆ ಇವತ್ತು ಬಂದಿದ್ದರು ಇಲ್ಲಿಗೆ. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿನ ತೋಟಕ್ಕೆ ಹೋಗಿ ಅದೆಲ್ಲ ಚೆನ್ನಾಗಿತ್ತು ದಿನ. ಅಲ್ಲೆಲ್ಲ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಹಬ್ಬದ ವಿಡಿಯೋ ಅಲ್ವಾ, ಸೊ ಇದೇ ಇರಲಿ ಅಂದ್ಬಿಟ್ಟು. ಸಂಜೆ ದೀಪನ ಹಚ್ಚೋಣ ಅಂತ ಎಲ್ಲ ದೀಪ ಹಚ್ಕೋತಾ ಇದ್ದೀನಿ ನಾನು, ಹಸ್ಬೆಂಡು, ಮಗ ಎಲ್ಲ ಸೇರಿಕೊಂಡು. ಅತ್ತೆ ಅಡುಗೆ ಮಾಡ್ತಾಯಿದ್ರು. ಸೊ ಜೊತೆಗೆ ನಾವು ದೀಪ ಎಲ್ಲ ಹಚ್ಬಿಡೋಣ ಅಂತಂದ್ಬಿಟ್ಟು ಹಚ್ತಾಯಿದ್ದೀನಿ. ಸ್ವಲ್ಪ ಹನಿ ಸ್ಟಾರ್ಟ್ ಆಗಿತ್ತು, ಮಳೆ ಮತ್ತು ಗಾಳಿ, ತುಂಬ ಗಾಳಿ, ಇಡೀ ಬಿಲ್ಡಿಂಗೆಲ್ಲ ಹಚ್ತಾ ಇದ್ವಿ ಪ್ರತಿ ವರ್ಷ. ಈ ಸತಿ ಗಾಳಿ ಜಾಸ್ತಿ ಇದರಿಂದ ಹಸ್ಬೆಂಡ್ ಬೇಡ, ಮನೆ ಮುಂದೆ ಹಚ್ಚು ಸಾಕು, ಮತ್ತು ಮಳೆ ಬಂದರೆ ಎಲ್ಲ ಹಾರೋಗುತ್ತೆ, ಸುಮ್ಮನೆ ಯಾಕೆ ರಿಸ್ಕ್ ತೊಗೋತೀಯಾ ಅಂತಂದರು. ಓಕೆ ಅಂತ ಅಂದ್ಬಿಟ್ಟು ಮನೆ ಮುಂದೆನೇ ಹಚ್ಚಿದೆ ಎಲ್ಲ ಕೂಡ. ಮನೆ ಒಳಗಡೆ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಹಾಕಿ ದೀಪ ಹಾಕೋದು ಪ್ರತಿ ವರ್ಷ ಮಾಡ್ತಿರ್ತೀನಿ. ಬಟ್ ಈ ಸತಿ ಕಲರು ಇಲ್ಲ, ಇಲ್ಲಿ ತೊಗೊಂಡು ಬಂದಿದ್ದೆ ನಾನು, ಕಲರೆಲ್ಲ ಇಟ್ಟು ಬಂದುಬಿಟ್ಟಿದ್ದೀನಿ. ಎತ್ಕೊಂಡು ಬರೋಣ ಅಂದ್ಕೊಂಡು ಮರೆತೇ ಹೋಗ್ಬಿಟ್ಟಿದೆ. ಸರಿ ಆಯಿತು, ಬೇಡ ಬಿಡು ಹಾಕೋದು, ನನ್ನ ಮಗ ಬೇರೆ ಇರ್ತಾನಲ್ಲ ಅರಿಸ್ತಾನೆ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಇಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ ಯಾಕೆ ಅಂತ ಅದನ್ನು ಒಂದು ಮಾಡಿದೆ. ಹಾಗೆ ಈ ಒಂದು 9 ಮಂತ್ಸ್ದು ಫೋಟೋಶೂಟ್ ಬೇರೆ ಮಾಡಿರಲಿಲ್ಲ, ಇದರಲ್ಲಿ ಮಾಡೋಣ ದಿವಾಲಿ ಥೀಮಲ್ಲಿ ಅಂದ್ಬಿಟ್ಟು ಮಾಡಿದೆ. ಆ್ಯಕ್ಚುಲಿ ನಾನು ಹೇಗೆ ಅಂದರೆ 9 ಮಂತ್ಸ್ ಕಂಪ್ಲೀಟ್ ಆದಮೇಲೆ 10 ಮಂತ್ಸ್ ರನ್ನಿಂಗಲ್ಲಿರುವಾಗ 9 ಮಂತ್ಸ್ದು ಫೋಟೋಶೂಟ್ ಮಾಡೋವಂಥದ್ದು. ಸೊ ಸ್ವಲ್ಪ ಹೆಂಡಿಗೆ <laughs> ಮಾಡಿಬಿಟ್ಟೆ 10 ಮಂತ್ಸ್ ಒಂದು 9 ಮಂತ್ಸ್ ಶೂಟ್ ಅಂತ ಹೇಳ್ಬೋದು. ಸೊ ಚೆನ್ನಾಗಿತ್ತು ಥೀಮ್ ಅಲ್ವಾ, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪಟಾಕಿದು ದೀಪಾವಳಿದು ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು ನಾನು. ಸೊ ಹೆಂಗೂ ದೀಪಾವಳಿ ಬರುತ್ತಲ್ಲ, 9 ಮಂತ್ಸ್ ಅವಾಗೆ ಮಾಡೋಣ ಅಂತ ಮಾಡ್ಕೊಂಡ್ವಿ. ಇಲ್ಲಿ ಪಟಾಕಿ ಹೊಡಿಯುವಾಗ ಅವನು ಆಚೆನೇ ಹೋಗಬೇಕು ಅಂದರೆ ಒಂಚೂರು ಕೂಡ ಭಯ ಪಡ್ತಾ ಇರಲಿಲ್ಲ ಗೊತ್ತಾ ಅವನು. ಆ್ಯಕ್ಚುಲಿ ಇದೆಲ್ಲ ಸೇಫ್ ಅಲ್ಲ, ಪಟಾಕಿ ಹೊಡಿಯೋದಿರ್ಬೋದು, ಅದರಿಂದ ಬರೋ ಹೊಗೆ ಎಲ್ಲ. ಬಟ್ ಅವ್ನಿಗೇನೋ ಒಂದು ಖುಷಿ ಅಲ್ವಾ, ಸೊ ಇರಲಿ, ಭಯ ಹೋಗುತ್ತಲ್ವ ಇವಾಗಲಿಂದಾನೆ ಅಂತ ತುಂಬ ಖುಷಿಯಾಗಿ ನೋಡ್ತಿದ್ದ. ನನ್ನ ಮಗ ದೊಡ್ಡವನು ಪಟಾಕಿ ಹೊಡಿತಾ ಇರುವಾಗ ಸೌಂಡ್ ಬಂದರೂ ಕೂಡ ಅವ್ನಿಗೊಂಚೂರು ಕೂಡ ಕಣ್ಮೇಲೆ ರೆಪ್ಪೆ ಕೂಡ ಆಗ್ತಿಲ್ಲ, ಅಷ್ಟು ಧೈರ್ಯವಾಗಿದ್ದ. ಸೊ ತುಂಬ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಪಟಾಕಿ ಹೊಡಿಯೋದೆಲ್ಲ ತಪ್ಪು, ಯಾಕೆಂದರೆ ಪೊಲ್ಯೂಷನ್ ಆಗುತ್ತೆ, ಹಾಗೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆಲ್ಲ ಹಿಂಸೆ ಆಗುತ್ತೆ, ಅದು ನಮ್ಗೆ ಅರ್ಥ ಆಗುತ್ತೆ. ಮಕ್ಕಳಿಗೆ ಅದೆಲ್ಲ ಅರ್ಥ ಆಗಬೇಕಲ್ಲ. ನಾನು ಅವ್ನಿಗೆ ಹೇಳ್ತೀನಿ ಬೇಡ ಚಿನ್ನು ಅಂದರೆ ಅವ್ನು ಕೇಳೋದಿಲ್ಲ. ಒಂದು ಮಕ್ಕಳಿಗೆ ಅವ್ರಿಗೆ ಅರ್ಥ ಆಗೋ ಒಂದು ಏಜ್ ಬಂದರೆ ಅವರು ಅದನ್ನು ತಿದ್ಕೋತಾರೆ. ನಾವು ನಮ್ಮ ಮಕ್ಕಳಿಗೆ ಹೇಳಿದ್ರೆ ಪ್ರತಿಯೊಬ್ಬರು ಹಚ್ತಾ ಇರೋವಾಗ ನಾವು ಇವ್ನಿಗೆ ಒಬ್ಬನಿಗೆ ನೀತಿ ಹೇಳೋಕ್ಕೋದ್ರೆ ಅದು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ನಾವು ಕೂಡ ಅದೊಂದನ್ನು ಒಂದು ಲೈಫ್ ಒಂದು ಟೈಮಲ್ಲಿ ಎಂಜಾಯ್ ಮಾಡಿದ್ವಿ, ಅವರು ಕೂಡ ಎಂಜಾಯ್ ಮಾಡ್ಬಿಡಿ, ಇನ್ನೊಂದು ವರ್ಷ ಹಚ್ತಾನೇನೋ, ಅದಾದಮೇಲೆ ಅವನಿಗೂ ಅದ್ರ ಇಂಟ್ರೆಸ್ಟ್ ಹೊಟ್ಟೋಗುತ್ತಲ್ವ ಅಂತ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ ಅಷ್ಟೇ. ಇದಾಗಿತ್ತು ನಮ್ಮ ದೀಪಾವಳಿ. ನಾವು ಯಾವಾಗೂ ಫ್ಲವರ್ ಪಾಟು, ಸುರ್ಸುರು ಬತ್ತಿ, ಈ ಒಂದು ಲ್ಯಾಂಪನ್ನು ಬಿಡೋ ಅಂಥದ್ದು. ಸೊ ಇನ್ನೇನು ಪಟಾಕಿ ನಾವು ಹಚ್ಚೋಕೆ ಹೋಗಲ್ಲ, ಅವ್ನು ಹಚ್ಕೋತಾನೆ, ಅವ್ನು ಖುಷಿ ಅಲ್ವಾ, ಅವ್ನಿಗೆ ಹಚ್ಚಕ್ಕೆ ಬಿಟ್ಬಿಟ್ಟಿದ್ದೀನಿ. ಒಂದು ವರ್ಷ ಹಚ್ತಾನೆ ಅಷ್ಟೇ, ಆಮೇಲೆ ಅವನೇ ಸರಿ ಹೋಗ್ತಾನೆ. ಹೇಳೋದನ್ನ ಹೇಳ್ತಾ ಇರ್ತೀನಿ ನಾನು, ಬಟ್ ಹೀಗೆ.